ಸ್ನೇಹಿತರೆ ನಮಸ್ಕಾರ. ಖ್ಯಾತ ನಿರ್ದೇಶಕ ಖ್ಯಾತ ನಿರ್ದೇಶಕ nandakishore ವಿರುದ್ಧ ಈಗ ಗಂಭೀರವಾದಂಥ ಒಂದು ಆರೋಪ ಕೇಳಿ ಬಂದಿದೆ. ಈ ತರುಣ್ ಸುಧೀರ್ ಅವರ ಸಹೋದರ nandakishore ಅವರು ಸುಧೀರ್ ಅವರ, ಕನ್ನಡದ ಪ್ರಖ್ಯಾತ ನಟ ಸುಧೀರ್ ಅವರ ಮಗ, ಇವರ ಮೇಲೆ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಅದು ಕೂಡ ಇಪ್ಪತ್ತೆರಡು ಲಕ್ಷ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪ. ನಟ ಸುದೀಪ್ ಅವರ, ಕಿಚ್ಚ ಸುದೀಪ್ ಅವರ ಹೆಸರನ್ನು ಹೇಳಿಕೊಂಡು ಈ ವಂಚನೆಯನ್ನು ಮಾಡಲಾಗಿದೆ, ದುಡ್ಡು ಕೇಳಿದ್ರೆ ಧಮಕಿಯನ್ನು ಹಾಕ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಆಡಿಯೋಗಳನ್ನು ಕೂಡ ಈಗಾಗಲೇ ವೈರಲ್ ಮಾಡಲಾಗಿದೆ. ಹಾಗಾದರೆ ಈ ಆರೋಪವನ್ನು ಮಾಡಿರೋದು ಯಾರು? ಆರೋಪವನ್ನು ಮಾಡಿರೋದು ಶಬರೀಶ್ ಶೆಟ್ಟಿ ಅನ್ನುವಂಥ ವ್ಯಕ್ತಿ. ಹಾಗಾದ್ರೆ ಯಾರು ಈತ? ಈತನ ಹಿನ್ನೆಲೆ ಏನು? ಆತನಿಗೂ ಮತ್ತು ನಂದಕಿಶೋರ್ಗೆ ಕಾಂಟ್ಯಾಕ್ಟ್ ಆಗಿದ್ದು ಹೇಗೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಅಧ್ಯಕ್ಷ, ಪೊಗರು, ರನ್ನ ಹೀಗೆ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ನಿರ್ದೇಶನ ಮಾಡಿದಂಥ ನಿರ್ದೇಶಕ nandakishore ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ತದೆ. ಹಿರಿಯ ನಟ ಸುಧೀರ್ ಅವರ ಸುಪುತ್ರ, ಜೊತೆಗೆ ತರುಣ್ ಸುಧೀರ್ ಅವರ ಸಹೋದರ, ಇನ್ನು ಕಿಚ್ಚ ಸುದೀಪ್ ಅವರ ಆತ್ಮೀಯ ಸ್ನೇಹಿತ. ಈ nandakishore ಮೇಲೆ ಈಗ ಗಂಭೀರವಾದಂಥ ಒಂದು ಆರೋಪ ಕೇಳಿ ಬಂದಿದೆ. ಅದು ಕೂಡ ನಟ ಕಿಚ್ಚ ಸುದೀಪ್ ಅವರ ಹೆಸರನ್ನ ಹೇಳಿಕೊಂಡು nandakishore ಒಂದಲ್ಲ ಎರಡಲ್ಲ ಇಪ್ಪತ್ತೆರಡು ಲಕ್ಷ ರೂಪಾಯಿಯನ್ನು ವಂಚಿಸಿದ್ದಾರೆ ಎನ್ನುವಂತಹ ಒಂದು ಆರೋಪವನ್ನ ಯುವ ನಟ ಶಬರೀಶ್ ಶೆಟ್ಟಿ ಮಾಡಿದ್ದಾರೆ. ಈ ಮೂಲಕ ಕೇವಲ ಆರೋಪವನ್ನು ಮಾಡೋದು ಮಾತ್ರವಲ್ಲ, ಒಂದಷ್ಟು ಆಡಿಯೋಗಳನ್ನು ಕೂಡ ಈಗಾಗಲೇ ವೈರಲ್ ಮಾಡಿದ್ದಾರೆ. ಹಾಗಾದ್ರೆ ನಂದಕಿಶೋರ್ಗೆ ಈ ನಟನ ಪರಿಚಯ ಆಗಿದೆ ಹೇಗೆ ಅಂತೇಳಿ ಕೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಜಿಮ್ನಲ್ಲಿ ಪರಿಚಯ ಆಗಿದ್ದಂತಹ ನಿರ್ದೇಶಕ nandakishore ಅವರು ನನಗೆ ಫ್ಯಾಮಿಲಿ ಫ್ರೆಂಡ್ ತರಹ ಇದ್ರು. ಕಷ್ಟ ಅಂತೇಳಿ ನನ್ನ ಹತ್ರ ದುಡ್ಡಿನ ಸಹಾಯವನ್ನ ಕೇಳಿದ್ರು. ನಾನು ಬೇರೆಯವರ ಮುಖಾಂತರ ಅವರಿಗೆ ಸಹಾಯವನ್ನ ಮಾಡಿಸಿದ್ದೆ. ಸುದೀಪ್ ಸರ್ ಅವರ ಜೊತೆಗೆ ಸಂಪರ್ಕ ಸಿಗ್ತದೆ, nandakishore ಸರ್ ಮತ್ತು ಸುದೀಪ್ ಅವರು ಜೊತೆಗೆ ಇರೋದು ನನಗೆ ಗೊತ್ತಿತ್ತು. ಜೊತೆಗೆ ನನಗೆ ಸುದೀಪ್ ಅವರು ಅಂತ ಹೇಳಿದ್ರೆ ತುಂಬ ಅಂದ್ರೆ ತುಂಬ ಇಷ್ಟ. ಅವರನ್ನ ಮೀಟ್ ಮಾಡಬೇಕು, ಅವ್ರ ಜೊತೆಗೆ ಒಂದು ಸ್ನೇಹವನ್ನು ಬೆಳೆಸ್ಕೊಳ್ಬೇಕು ಅನ್ನುವಂತಹ ಬಯಕೆ ಕೂಡ ಇತ್ತು. ಆ ಕಾರಣಕ್ಕೋಸ್ಕರ ಜೊತೆಗೆ ನನಗೂ ಕೂಡ Cinema ರಂಗದಲ್ಲಿ ಬೆಳಿಬೇಕು ಅನ್ನುವಂತಹ ಬಯಕೆ ಇತ್ತು. ಹಾಗಾಗಿ ಒಬ್ಬ ನಿರ್ದೇಶಕನ ಜೊತೆಗೆ ಆತ್ಮೀಯತೆಯಿಂದ ಇದ್ರೆ ನನ್ನ ಕನಸು ನನಸಾಗುತ್ತೆ ಅನ್ನುವಂಥ ಯೋಚನೆ ಇತ್ತು. ಬಟ್ ಆದರೆ ನಾನು ತಪ್ಪು ವ್ಯಕ್ತಿಯನ್ನ ಆಯ್ಕೆ ಮಾಡಿಕೊಂಡೆ ಅಂತೇಳಿ ಇವತ್ತು ನನಗೆ ಗೊತ್ತಾಗ್ತಿದೆ ಅನ್ನುವಂಥ ಮಾತನ್ನ ಶಬರೀಶ್ ಶೆಟ್ಟಿ ಹೇಳ್ತಾರೆ. ನನಗೆ ಸುದೀಪ್ ಸರ್ ಅವರನ್ನ ಸಂಪರ್ಕ ಮಾಡಬೇಕು, ಅವರ ಜೊತೆಗೆ ಕ್ರಿಕೆಟ್ ಆಡಬೇಕು ಅನ್ನುವಂತಹ ಒಂದು ಕನಸಿತ್ತು. nandakishore ಅವರು ಸುದೀಪ್ ಸರ್ ಜೊತೆಗೆ ತುಂಬ ಆತ್ಮೀಯವಾಗಿ ಇರೋದ್ರ ಕಾರಣಕ್ಕೋಸ್ಕರ ನಾನು ಅವರ ಜೊತೆಗೆ ಫ್ರೆಂಡ್ಶಿಪ್ಪನ್ನು ಬೆಳೆಸಿಕೊಂಡಿದ್ದೆ. ಅದನ್ನೇ ಬಂಡವಾಳವಾಗಿ ಇಟ್ಟುಕೊಂಡಂತಹ ಈ nandakishore ಅವರು ನನ್ನ ಬಳಿ ದುಡ್ಡನ್ನು ಕೇಳೋದಕ್ಕೆ ಶುರು ಮಾಡಿದ್ರು. ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಹಣ ಕೊಡು ಮಗ ಅಂತೇಳಿ ಕೇಳ್ತಾರಂತೆ. ನಾನು ಬೇರೆಯವರ ಬಳಿ ಹಣವನ್ನು ಪಡೆದು ಅವರಿಗೆ ಹಣವನ್ನು ಕೊಟ್ಟಿದ್ದೆ. ಆದರೆ ಒಂದೇ ಒಂದು ರೂಪಾಯಿ ಬಡ್ಡಿ ಕೂಡ ಅವರು ಕೊಡಲಿಲ್ಲ. ಕೊನೆಗೆ ಹಣವನ್ನು ಕೇಳಿದಕ್ಕೆ Cinema ಮಾಡ್ತೀನಿ, ಸಿನಿಮಾದಲ್ಲಿ ಪಾತ್ರ ಕೊಡ್ತೀನಿ ಅಂತೇಳಿ ಹೇಳಿದ್ರಂತೆ ಇದೇ nandakishore ಅವರು ಈ ಶಬರೀಶ್ ಶೆಟ್ಟಿಗೆ.
ಇದಾದ ಮೇಲೆ ಪೊಗ್ರು ಸಿನಿಮಾದಲ್ಲಿ ಅವಕಾಶವನ್ನು ಕೊಡಲಿಲ್ಲ. ನಂತರ ಮುಕುಂದ ಮುರಾರಿ ಸಿನಿಮಾವನ್ನು ಮಾಡ್ತಾರೆ, ಅಲ್ಲಿಯೂ ಕೂಡ ನನಗೆ ಅವಕಾಶವನ್ನು ಕೊಡಲಿಲ್ಲ. ಇದಾದ ಬಳಿಕ ರಾಣಾ ಸಿನಿಮಾದಲ್ಲಿ ವಿಲನ್ ಪಾತ್ರವನ್ನು ಕೊಡ್ತೀನಿ ಅಂತೇಳಿ ಹೇಳಿದರು. ಈಗ ಹೇಳ್ಕೊಂಡೇ ಬರ್ತಿದ್ರು. ನನಗೆ ದುಡ್ಡು ಕೊಟ್ಟವರು ನನ್ನ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ರು. ಹಾಗಾಗಿ ಇವರನ್ನ ದುಡ್ಡು ಕೇಳಿದಾಗ ನನ್ನ ಹತ್ರ ದುಡ್ಡಿಲ್ಲ, Cinema ಗೆದ್ದ ಮೇಲೆ ದುಡ್ಡು ಕೊಡ್ತೀನಿ ಅಂತೇಳಿ ಹೇಳ್ತಾ ಇದ್ರು. ಆಗ ನನ್ನ ಬಳಿ ಇದ್ದಂತಹ ಒಡವೆಗಳೆಲ್ಲ ಅಡವಿಟ್ಟು ನಾನು ಆ ಸಾಲವನ್ನು ತೀರಿಸಿದೆ. ಈಗ ನನ್ನ ಬಳಿ ಚಿನ್ನವೂ ಇಲ್ಲ, ಹಣವೂ ಇಲ್ಲ ಅಂತೇಳ್ಬಿಟ್ಟು ಶಬರ್ ಶೆಟ್ಟಿ ತನ್ನ ಆ ಒಂದು ಆಕ್ರಂದನವನ್ನು ಅಥವಾ ನೋವನ್ನು ತೋಡಿಕೊಳ್ತಾರೆ. ಈಗ ಅವರಿಂದ ನನಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ಬರಬೇಕು. ಕೇಳಿದರೆ ಧಮಕಿ ಹಾಕ್ತಿದ್ದಾರೆ, ಏನು ಬೇಕಾದರೂ ಮಾಡ್ಕೋ, ನಾನು ಲಾಯರ್ ಮೂಲಕ ಕಾನೂನು ಹೋರಾಟವನ್ನು ಮಾಡ್ತೀನಿ ಅಂತೇಳಿ ಹೇಳ್ತಾರೆ. ಏನೋ ಒಂದು ಕನಸನ್ನು ಕಟ್ಕೊಂಡು ನಮ್ಮಂತಹ ಪುಟ್ಟ ಕಲಾವಿದರು ಬಂದಿರ್ತೀವಿ. ಹಿರಿಯ ಕಲಾವಿದನ ಮಗನಾಗಿ, ದೊಡ್ಡ ನಿರ್ದೇಶಕನಾಗಿ, ಒಳ್ಳೆಯ ಹೆಸರನ್ನ ಹೊಂದಿರುವಂಥ ವ್ಯಕ್ತಿಯಾಗಿ ಹೀಗೆ ಮಾಡಿದರೆ ಹೇಗೆ ಅನ್ನೋದು ಶಬರೀಶ್ ಶೆಟ್ಟಿಯವರ ಒಂದಷ್ಟು ಆರೋಪಗಳು. ಇದರ ಜೊತೆಗೆ ಮತ್ತೊಂದು ಶಾಕಿಂಗ್ ಸಂಗತಿಯನ್ನು ಕೂಡ ಇದೇ ಶಬರೀಶ್ ಶೆಟ್ಟಿ ಹೇಳ್ತಾರೆ. ಈ ಶಬರೀಶ್ ಶೆಟ್ಟಿ ಹಾಗೋ ಹೀಗೋ ಅವರು ಇವರ ಸಹಾಯವನ್ನು ಪಡ್ಕೊಂಡು ಈ ಕ್ರಿಕೆಟ್ ಕ್ಲಬ್ನ ಒಳಗಡೆ ಸೇರ್ಕೊಳ್ತಾರೆ. ಯಾವುದು ಈ celebrities ಗಳದ್ದು ಕ್ರಿಕೆಟ್ ಟೀಮ್ಗಳಿದಾವಲ್ಲ, ಅದರ ಒಳಗಡೆ ಸೇರ್ಕೊಳ್ತಾರಂತೆ. ಅದರೊಳಗಡೆ ಸೇರ್ಕೊಂಡ ನಂತರ ಅಲ್ಲೂ ಕೂಡ ಹೆದರಿಸ್ತಾರಂತೆ. ಕಿಚ್ಚ ಸುದೀಪ್ ಅವರನ್ನ ಹಿಡ್ಕೊಂಡು ನಿನ್ನನ್ನು ಟೀಮಿಂದ ಹೊರಗಡೆ ಹಾಕ್ತೀನಿ ಅನ್ನುವಂಥ ಬೆದರಿಕೆಯನ್ನು ಕೂಡ ಹಾಕಿಸ್ತಾರಂತೆ. ಇರೋದೊಂದು ಅವಕಾಶ, ಅದರಿಂದನೂ ಕೂಡ ಯಾಕೆ ತಪ್ಪಿಸ್ಕೊಳ್ಳೋದು, ತಪ್ಪಿ ಹೋಗೋದು ಯಾಕೆ ಆ ಅವಕಾಶ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಸ್ವಲ್ಪ ಸಾಫ್ಟ್ ಆಗ್ತಾರೆ nandakishore ಅವರ ಬಳಿ. ಹಣವನ್ನು ಕೇಳೋದನ್ನ ಸ್ವಲ್ಪ ಟೈಮ್ಗೆ ಬಿಟ್ಬಿಡ್ತಾರೆ. ಆದರೆ ಕಷ್ಟ ಅನ್ನೋದು ಬಿಡಬೇಕಲ್ಲ, ದುಡಿದಂಥ ದುಡ್ಡು ಹೇಗಾದರೂ ಮಾಡಿ ವಾಪಸ್ ತೆಗೆದುಕೊಳ್ಳೇಬೇಕು. ಹಾಗಾಗಿ ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡಿದಾಗಲೂ ಕೂಡ ಮತ್ತೆ ಮತ್ತೆ ಧಮಕಿಯನ್ನು ಹಾಕೋದಕ್ಕೆ ಶುರು ಮಾಡ್ತಾರಂತೆ nandakishore ಅವರು. ನನಗೂ ಕೂಡ ಆರ್ಥಿಕ ಸಮಸ್ಯೆ ಇದೆ, ನನ್ನ ಹಣವನ್ನು ವಾಪಸ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಕಿಚ್ಚ ಸುದೀಪ್ ಅವರ ಹೆಸರು ಹೇಳಿ ಯಾಮಾರಿಸ್ತಾರಂತೆ ಇದೇ nandakishore. ಅಲ್ಲದೆ ಸಿನಿಮಾಗಳಲ್ಲಿ ಅವಕಾಶವನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿಗೂ ಕೂಡ ನಂಬಿಸ್ತಾನೆ ಬರ್ತಿದ್ದಾರಂತೆ. ನನಗೆ ಅವಕಾಶವೂ ಕೂಡ ಕೊಡಲಿಲ್ಲ, ಹಣವನ್ನು ಕೂಡ ಹಿಂದಿರುಗಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಶಬರೀಶ್ ಇವತ್ತು ಆರೋಪವನ್ನು ಮಾಡ್ತಿದ್ದಾರೆ. ಸದ್ಯ ನನ್ನ ರಾಮದೂತ Cinema ಶೂಟಿಂಗ್ ಮುಗಿದಿದ್ದು, Cinema ರಿಲೀಸ್ ಮಾಡೋದಕ್ಕೆ ನನ್ನ ಹತ್ರ ಹಣ ಕೂಡ ಇಲ್ಲ. ಹೀಗಾಗಿ ನನ್ನ ಹಣವನ್ನು ವಾಪಸ್ ಕೊಡಿ ಅಂತೇಳಿ ಕೇಳಿದ್ದಕ್ಕೆ ನೀನು ಏನು ಮಾಡ್ಕೊಳ್ತೀಯೋ ಮಾಡ್ಕೋ ಅಂತೇಳಿ ಹೇಳ್ತಾರಂತೆ. ನಾನಿನ್ನು ಪುಟ್ಟ ಕಲಾವಿದ, ಇಂಥವರೊಂದಿಗೆ ಹೇಗೆ ಬದುಕಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇದೇ ವಿಚಾರವನ್ನು ನಾನು ಈ ಹಿಂದೆ ಸುದೀಪ್ ಅವರ ಗಮನಕ್ಕೆ ತರೋದಕ್ಕೆ ಮುಂದಾದಾಗ nandakishore ನನ್ನನ್ನು ತಡೆದಿದ್ರು. ಹಣಕ್ಕಾಗಿ ಕಾದು ಕಾದು ವರ್ಷಗಳೇ ಉಳಿದಿದ್ದಾವೆ. ಹೀಗಾಗಿ ನನ್ನ ಹಣ ಅವರು ವಾಪಸ್ ಕೊಡದೆ ಇದ್ರೆ ಕಾನೂನು ಮೂಲಕ ಹೋರಾಡ್ತೇನೆ, nandakishore ಅವರ ವಿರುದ್ಧ ಶಿವಣ್ಣ ಹಾಗೂ ಸುದೀಪ್ ಸರ್ಗೆ ದೂರನ್ನು ಕೂಡ ಕೊಡ್ತೀನಿ, ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ದೂರನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಬರೀಶ್ ಹೇಳ್ತಾರೆ. ಇದ್ರ ಜೊತೆಗೆ ಸಿ ಸಿ ಎಲ್ನಲ್ಲಿ ಆಡುವುದನ್ನು ನನ್ನ ಕನಸೇನಿತ್ತು ಅದನ್ನು ಕೂಡ ತಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಸೀಸನ್ನಲ್ಲಿ ನಾನು ಆಟವಾಡಿದ್ದೇನೆ. ಈಗ ಹಣ ಕೇಳಿದರೆ ನನ್ನನ್ನು ಕೆ ಸಿ ಸಿಯಿಂದನೂ ಕೂಡ ಹೊರಗಡೆ ಹಾಕ್ತೀನಿ ಅನ್ನುವಂಥ ಬೆದರಿಕೆಯನ್ನು ಹಾಕಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಹೊರಿಸ್ತಾರೆ. ನಾನು ಮೊದಲಿನಿಂದನೂ ಕೂಡ ಕಿಚ್ಚ ಸುದೀಪ್ ಅವರ ಜೊತೆಗೆ ಕ್ರಿಕೆಟ್ ಆಡಬೇಕು ಅಂತೇಳಿ ಆಸೆಯನ್ನು ಇಟ್ಕೊಂಡಿದ್ದವ.
nandakishore ಅವರ ಮಾತಿಗೆ ಸುಮ್ಮನಾಗಿದ್ದೆ. ಈಗ ಅವರು ಮಾಡಿರುವಂಥ ವಂಚನೆ ನ್ಯಾಯವನ್ನ ಕೇಳ್ತಾ ಇದ್ದೇನೆ. ಈ ವಂಚನೆಗೆ ನ್ಯಾಯವನ್ನ ಕೇಳ್ತಾ ಇದ್ದೇನೆ. ಹಣ ಸಿಕ್ಕಿದ್ರೆ ಸಾಕಾಗಿದೆ, ಹಣ ಕೊಡದೇ ಇದ್ರೆ ಅವ್ರ ಮೇಲೆ ದೂರು ಕೊಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ ಎನ್ನುವಂತಹ ವಿಚಾರವನ್ನ ಇಲ್ಲಿ ಈ ಶಬರೀಶ್ ಶೆಟ್ಟಿ ಮಾಡ್ತಾರೆ. ಇನ್ಫ್ಯಾಕ್ಟು ಶಬರೀಶ್ ಶೆಟ್ಟಿ ಈ ವಿಚಾರವನ್ನ ಮಾಧ್ಯಮದ ಮುಂದೆ ಮಾತನಾಡೋದಕ್ಕಿಂತ ಮುಂಚೆನೂ ಕೂಡ nandakishore ಅವರ ಗಮನಕ್ಕೆ ತರ್ತಾರಂತೆ. ನೋಡಿ, ಒಂದು ವಿಚಾರವನ್ನ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ nandakishore, ನೀವು ಇವತ್ತು ನನಗೆ ಹಣವನ್ನ ಕೊಡದೇ ಇದ್ರೆ ನಾನು ಮಾಧ್ಯಮದ ಎದುರುಗಡೆ ಹೋಗಿ ಮಾತನಾಡ್ತೇನೆ, ಜೊತೆಗೆ ನಾನು ಕಂಪ್ಲೇಂಟ್ ಅನ್ನು ಕೊಡ್ತೀನಿ ಎನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರಂತೆ. ಆಗ nandakishore ಹೇಳ್ತಾರಂತೆ, ಏನು ಮಾಡ್ಕೊಳ್ತೀಯ ಮಾಡ್ಕೊ, ನಾನು ಕೂಡ ನೋಡ್ಕೊಳ್ತೀನಿ, ಹಣವನ್ನು ಕೊಡೋದಿಲ್ಲ ಅಂತಲೂ ಕೂಡ ಹೇಳ್ತಾರಂತೆ. ಅಂದ್ರೆ ಇಲ್ಲಿ nandakishore ಮೆಂಟಲಿ ಫಿಕ್ಸ್ ಆದಂತಿದೆ. ಆಡಿಯೋದಲ್ಲಿ ಎಲ್ಲಾ ಕಡೆಯೂ ಕೂಡ ಈಗ ವೈರಲ್ ಆಗಿರುವಂಥ ಆಡಿಯೋದಲ್ಲಿ nandakishore ಅವರು ಹಣ ಕೊಡೋದಕ್ಕೆ ಒಪ್ಕೊಂಡಿರುವಂಥ ಸಂಗತಿ ಇದೆ. ಹಣ ಕೊಡೋದಿಲ್ಲ ಅಂತೇಳಿ ಹೇಳ್ತಿಲ್ಲ, ನನ್ನ ಕೈಯಲ್ಲಿ ಹಣ ಇಲ್ಲ, ಈಗ ಒಳ್ಳೆ Cinema ಮಾಡಿ ಒಳ್ಳೆ Cinema ಹಿಟ್ಟಾದ ಬಳಿಕ ಒಂದಷ್ಟು ಕಾಸಾಗುತ್ತೆ, ಅದರಲ್ಲಿ ನಿನ್ನ ಹಣವನ್ನು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಕೊಡ್ತೀನಿ ಎನ್ನುವಂಥ ಮಾತನ್ನ ಹೇಳ್ತಾರೆ. ಬಟ್ ಅಲ್ಲಿ ಎಲ್ಲ ಕಡೆಯೂ ಕೂಡ ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನೇ ಮಾಡಿದ್ದಾರೆ. ಯಾರನ್ನ? ಶಬರೀಶನ್ನ ನಿರಂತರವಾಗಿ ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಆ ಕನ್ವಿನ್ಸ್ಗೆ ಶಬರೀಶು ಮರಳಾಗಿ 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 ಇಲ್ಲಿವರೆಗೂ ಕೂಡ ಬಂದಿದ್ದಾರೆ. ಬಟ್ ಇವೆಲ್ಲವೂ ಕೂಡ ನಾನು ಹೇಳೋದು ಎಂತಹ ಚೀಪ್ ಗಿಮಿಕ್ ಅಲ್ವಾ, ಚೀಪ್ ಮೆಂಟಾಲಿಟಿ ಅಲ್ವಾ. ಈಗ ನೋಡಿ, nandakishore ಈ ರೀತಿ ಮಾಡುವಂಥದ್ದು ಅವರ ತಂದೆಗೆ ಮಾಡುವಂತಹ ಅವಮಾನ ಅಲ್ವಾ. ಒಂದ್ ಕಡೆ ತರುಣ್ ಸುಧೀರು ಅದ್ದೂರಿಯಾಗಿ ಮೊನ್ನೆ ಮೊನ್ನೆ ಮದುವೆ ಆದರು. ಮದುವೆ ಆಗಿದ್ದು ಮಾತ್ರವಲ್ಲದೆ ಅವರು ಒಂದು ಸ್ಟ್ಯಾಂಡರ್ಡ್ ಜೀವನವನ್ನು ಸಾಗಿಸ್ತಿದ್ದಾರೆ. ಈ ರೀತಿ ಎಲ್ಲೂ ಕೂಡ ಇದುವರೆಗೆ ಆರೋಪಗಳಾಗ್ಲಿ, ಬೆರಳು ತೋರಿಸಿ ಮಾತನಾಡೋದಾಗ್ಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಆದರೆ nandakishore ಮಾಡಿರೋದೆಲ್ಲ ಸಿನಿಮಾಗಳು ಹಿಟ್ ಆಗಿದ್ದಾವೆ, ಬಹುತೇಕ ಸಿನಿಮಾಗಳು ಹಿಟ್ ಆಗಿದ್ದಾವೆ, ಒಳ್ಳೆ ಕಲೆಕ್ಷನ್ಸ್ ಕೂಡ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹಾಗಿದ್ರೂ ಕೂಡ ಈ ತೆಗೆದುಕೊಂಡಂಥ ಸಾಲವನ್ನು ವಾಪಸ್ ಕೊಡೋಕೆ ಇವರಿಗೆಲ್ಲ ಏನ್ ಸಮಸ್ಯೆ ಅನ್ನೋ ದೇವರಣೆ ಅರ್ಥ ಆಗಲ್ಲ. ಇನ್ನು ಈ ಮೋಸ ಹೋಗೋರು ಮೋಸ ಹೋಗೋರ್ ಬಗ್ಗೆನೂ ಕೂಡ ನಾವು ಮಾತನಾಡಬೇಕು. ಮೋಸ ಮಾಡೋರು ಇರೋವರೆಗೂ ಕೂಡ ಮೋಸ ಹೋಗೋರು ಹೋಗ್ತಾನೆ ಇರ್ತಾರೆ. ಯಾಕಂತ ಹೇಳಿದ್ರೆ ಇವರು ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋಂಥ ಮಾತಿದೆಯಲ್ಲ, ಆ ರೀತಿ. ಹೀಗಾಗಿ ಇದು ನಿಲ್ಲೋದಿಲ್ಲ. ಇಲ್ಲಿ ಅವಕಾಶಕ್ಕಾಗಿಯೋ ಅಥವಾ ಇನ್ನೊಂದು ಮತ್ತೊಂದು ಅನ್ನುವಂತಹ ನಿರೀಕ್ಷೆಗಾಗಿಯೋ ಈ ರೀತಿಯಾಗಿ ಹಣವನ್ನು ಕಳ್ಕೊಂಡಂತಹ ಅದೆಷ್ಟೋ ಜನರನ್ನ ನಾವು ನೋಡಿರ್ತೀವಿ. ಎಲ್ಲರೂ ಕೂಡ ಸಿನಿಮಾದಲ್ಲಿ ನಟಿಸುವಂಥ ಅವಕಾಶಕ್ಕಾಗಿ ಹಣವನ್ನು ಕೊಟ್ಟು ನಟಿಸುವಂತಹ ಒಂದು ಜಾಯಮಾನ ಇದೆ. ಅಂದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿದೆ, ಇಂಡಸ್ಟ್ರಿಯಲ್ಲಿ ಇರೋದೆ ಅನ್ನೋದಕ್ಕೆ ಒಂದು ಸಾಕ್ಷಿಯೂ ಕೂಡ ಇತ್ತು ಅಂತಲೂ ಕೂಡ ಹೇಳ್ಬೋದು. ಇನ್ನು ಮೋಸ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದಕ್ಕೆ ಅದು ಕೂಡ ನೋಡಿ, ಈಗ nandakishore ಯಾರಾದರೂ ಮೋಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಮೇಲ್ನೋಟಕ್ಕೆ ನಂಬಕ್ ಸಾಧ್ಯನಾ? ಇಲ್ಲ. ಆದರೆ ಆಡಿಯೋಗಳಿರೋದಕ್ಕೆ ಮತ್ತು ಕೆಲವೊಂದಷ್ಟು ದಾಖಲೆಗಳಿರೋದಕ್ಕೆ ಮತ್ತು ದೂರು ಕೊಡ್ತೀನಿ ಅಂತೇಳಿ ಮುಂದಾಗಿರೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ನಂಬಿದ್ವಿ. ಅದೇ ಇದು ಯಾವುದೂ ಕೂಡ ಇಲ್ಲ ಅಂತ ಹೇಳಿದ್ರೆ ಯಾರೂ ಕೂಡ ನಂಬ್ತಿರ್ಲಿಲ್ಲ, ಯಾರೂ ಕೂಡ ಇದನ್ನು ಒಪ್ತಾನೂ ಕೂಡ ಇರಲಿಲ್ಲ. ವಾಟೆವರ್, ಇಂಥದ್ದೊಂದು ಘಟನೆ ಈಗ ಸಮಾಜಕ್ಕೂ ಕೂಡ ಒಂದು ಪಾಠ, ನೀತಿ ಪಾಠ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ nandakishore ಮಾಡಿರುವಂಥ ಈ ಮೋಸದ ಬಗ್ಗೆ ಮತ್ತು ಇದು ಯಾವ ರೀತಿ ನ್ಯಾಯ ಸಿಕ್ಕಿದ್ರೆ ಬೆಟರ್ ಆ ಶಬರೀಶ್ ಶೆಟ್ಟಿಗೆ ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.